ಸಮಸ್ತ ಯೂಟ್ಯೂಬ್ ಬಾಂಧವರೆಲ್ಲರಿಗೂ ನನ್ನ ನಮಸ್ಕಾರಗಳು. ವೀಕ್ಷಕರ, ಇಂದಿನ ಸಂಚಿಕೆಯಲ್ಲಿ ಬಹಳಷ್ಟು ಸುಲಭವಾಗಿರ್ತಕ್ಕಂತಹ ಒಂದು ವಶೀಕರಣ ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಕೇವಲ ಒಂದು ಕೆಂಪು ದಾರದ ಸಹಾಯದಿಂದ ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರನ್ನು ಯಾವ ರೀತಿ ಒಂದು ವಶೀಕರಣ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಯಾರ್ಯಾರು ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಇರುವಂತಹ ಕಠಿಣ ಗುಪ್ತ ಸಮಸ್ಯೆಗಳ ಪರಿಹಾರಕ್ಕಾಗಿ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರಗಳನ್ನು ನಿಮಗೆ ನಾವು ಮಾಡಿಕೊಡ್ತೇವೆ. ಹಾಗಾದರೆ ಈ ತಂತ್ರ ಯಾವ ರೀತಿ ಮಾಡೋದಪ್ಪ ಅಂತ ನೋಡೋದಾದರೆ, ಬಹುಮುಖ್ಯವಾಗಿ ಈ ತಂತ್ರವನ್ನು ಮಾಡೋದು ಅತಿ ಸುಲಭ, ಆಯಿತಾ? ಓಂ ಕಾಳಿಯೇ ನಮಃ ಅಂತ ಈ ಇಷ್ಟನ್ನು ಹೇಳಬೇಕಾಗ್ತದೆ. ಓಂ ಕಾಳಿಯೇ ನಮಃ ಇಷ್ಟ ಸ್ತ್ರೀ ಮಮ ಪ್ರಾಪ್ತಿರಸ್ತು, ಓಂ ಕಾಳಿಯೇ ನಮಃ ಇಷ್ಟ ಸ್ತ್ರೀ ಮಮ ಪ್ರಾಪ್ತಿರಸ್ತು ಅಂತ ಹೇಳ್ತಾ ಈ ಒಂದು ದಾರಕ್ಕೆ ನೀವು ಗಂಟನ್ನು ಹಾಕ್ತಾ ಬರಬೇಕು. ಎಷ್ಟು ಗಂಟೆ ಹಾಕಬೇಕು ನೋಡಿ, ಇಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಗಂಟನ್ನು ನೀವು ಹಾಕಬೇಕಾಗತ್ತೆ, ಆಯಿತಾ? ಕಾಣಿಸ್ತಾ ಇದೆ ಇಲ್ಲಿ ಯಾವ ರೀತಿ ಗಂಟನ್ನು ಹಾಕಿದ್ದೇವೆ ಅಂತ ಹೇಳಿ. ಅದೇ ರೀತಿಯಾಗಿ ಗಂಟನ್ನು ಹಾಕ್ಕೊತ ಬನ್ನಿ. ಎಷ್ಟು ಗಂಟೆ ಹಾಕಬೇಕಂದ್ರೆ ಕೇವಲ ಹದಿನೆಂಟು ಗಂಟನ್ನು ಹಾಕಬೇಕು. ಓಂ ಕಾಳಿಯೇ ನಮಃ ಇಷ್ಟ ಸ್ತ್ರೀ ಮಮ ಪ್ರಾಪ್ತಿರಸ್ತು ಅಂತ ಹೇಳಿ ಈ ದಾರಕ್ಕೆ ನೀವು ಸಂಪೂರ್ಣವಾಗಿ ಈ ದಾರಕ್ಕೆ ಹದಿನೆಂಟು ಗಂಟನ್ನು ಹಾಕ್ಕೊಂಡು ಬರಬೇಕಾಗ್ತದೆ. ಹದಿನೆಂಟು ಗಂಟನ್ನು ಹಾಕ್ಕೊಂಡ ನಂತರದಲ್ಲಿ ಅದನ್ನು ನೀವು ನಿಮ್ಮ ಕೈಗೆ ಈ ರೀತಿಯಾಗಿ ಮೂರು ಸುತ್ತು ಬರುವ ರೀತಿಯಲ್ಲಿ ಕಟ್ಕೊಳ್ಬೇಕು. ನೋಡಿ, ಇಲ್ಲಿ ಒಂದು, ಎರಡು, ಮೂರು ಸುತ್ತು ಬಂದಿದೆ, ಆಯಿತಾ? ಈ ರೀತಿಯಾಗಿ ಅದನ್ನು ಕಟ್ಕೊಳ್ಳಿ. ಈ ಒಂದು ದಾರವನ್ನು ನೀವು ಕಟ್ಕೊಂಡ್ರಿ ಅಂದರೆ ನೋಡಿ ಮೂರು ದಾರ ಬರಬೇಕು, ಹದಿನೆಂಟು ಮೂರು, ಇದನ್ನು ನೆನ್ಪಿಟ್ಕೊಳ್ಳಿ. ಈ ರೀತಿಯಾಗಿ ನಿಮ್ಮ ಎಡಗೈಗೆ ಇದನ್ನು ಕಟ್ಕೊಳ್ಳಿ. ಇದನ್ನು ಕಟ್ಕೊಂಡು ಕೇವಲ ಐದು ದಿನದ ಒಳಗೆ ಆ ಸ್ತ್ರೀ, ಆ ಪುರುಷ ನಿಮ್ಮ ಹಿಂದೆ ಬರ್ತಾರೆ. ನೀವು ಕರೆದಲ್ಲಿಗೆ ಬರ್ತಾರೆ, ನೀವು ಕೇಳಿದ್ದನ್ನೆಲ್ಲ ಕೊಡ್ತಾರೆ. ನೀವು ಬೇಡ ಅಂತ ದೂರ ತಳ್ಳಿದ್ರು ನಿಮ್ಮ ಹಿಂದೆ ಬರ್ತಾರೆ. ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂತಹ ವಶೀಕರಣ ತಂತ್ರ. ಈ ತಂತ್ರವನ್ನು ಯಾರ್ಯಾರು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಆಯಿತಾ? ಈ ತಂತ್ರವನ್ನು ಸಿದ್ಧಿ ಪಡೆದವರು ಮಾತ್ರ ಮಾಡೋದಕ್ಕೆ ಸಾಧ್ಯ, ಆಯಿತಾ? ಇದನ್ನು ನಿಮಗೆ ಸ್ಪಷ್ಟವಾಗಿ ಹೇಳಿಬಿಡಬೇಕು. ಯಾಕಂದರೆ ನೀವು ಇದನ್ನು ಮನೇಲಿ ಮಾಡ್ತು ಅಂದರೆ ಖಂಡಿತವಾಗ್ಲೂ ಕೂಡ ಸಾಧ್ಯ ಆಗ್ತದೆ. ಆದರೆ ನೀವು ಸಿದ್ಧಿ ಮಾಡಬೇಕು. ಸಿದ್ಧಿ ಮಾಡೋದು ಹೇಗಪ್ಪ ಅಂತ ನೋಡೋದಾದರೆ, ಬಹುಮುಖ್ಯವಾಗಿ ಓಂ ಚಾಮುಂಡಾಯೇ ವಶ್ಯಂ ಅಂತ ಹೇಳಿ ಸಾವಿರದ ಎಂಟು ಬಾರಿ ಜಪ ಮಾಡಬೇಕು ಒಂಬತ್ತು ದಿನಗಳ ಕಾಲ. ಒಂಬತ್ತು ದಿನಗಳ ಕಾಲ ಈ ರೀತಿಯಾಗಿ ಜಪ ಮಾಡಿಕೊಂಡು ಸಿದ್ಧಿಯನ್ನು ಪಡ್ಕೊಳ್ಳಿ. ಸಿದ್ಧಿಯನ್ನು ಪಡೆದುಕೊಂಡ ನಂತರದಲ್ಲಿ ನೀವು ಈ ಒಂದು ದಾರದ ಸಹಾಯದಿಂದ ಖಂಡಿತವಾಗ್ಲೂ ಕೂಡ ವಶೀಕರಣ ತಂತ್ರವನ್ನು ಮಾಡ್ಬೋದು. ಹಾಗೆ ಈ ಒಂದು ಕೆಲಸವನ್ನು ಯಾವಾಗ ಮಾಡಬೇಕಂದ್ರೆ ಕೇವಲ ಒಂದು ಶನಿವಾರದ ದಿನ ಮಾಡಬೇಕು. ಶನಿವಾರದ ದಿನ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ನಿಮ್ಮ ಹಿಂದೆ ಬರ್ತಾರೆ, ನೀವು ಕರೆದಲ್ಲಿಗೆ ಬರ್ತಾರೆ, ನೀವು ಕೇಳಿದ್ದನ್ನೆಲ್ಲ ಕೊಡ್ತಾರೆ.
ಈ ತಂತ್ರವನ್ನು ಇಂದು ಸುಲಭವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ತಂತ್ರವನ್ನು ಮಾಡೋದಕ್ಕೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನಮಗೆ ಒಂದೇ ಒಂದು ಕರೆ ಮಾಡಿ ವೀಕ್ಷಕರೇ. ಶೀಘ್ರದಲ್ಲೇ ನಿಮ್ಮ ಎಲ್ಲ ಕೆಲಸಗಳನ್ನು ಕೂಡ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಪರಿಹಾರವನ್ನು ನಾವು ಮಾಡಿಕೊಡ್ತೇವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬಹಳಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ರಿ ವಶೀಕರಣ ಸಕ್ಸಸ್ ಆಗಿದೆ ಅಂತ. ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ವೀಕ್ಷಕರೇ. ಖಂಡಿತವಾಗ್ಲೂ ಕೂಡ ನಿಮಗೆ ಯಾವುದೇ ಸಮಸ್ಯೆ ಇತ್ತು ಅಂದರೆ ನಾವು ಪರಿಹಾರ ಮಾಡಿಕೊಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ನಮಸ್ಕಾರ.